ಒಂಜಿ ಕ್ಷಣೋಟ್ಟಾರ್ ಮನದಟ್ಟ ಮಲ್ಪುನಂಚಿನ ಬರಿ ಪೊರ್ಲುದ ಪಾತೆರ ದಾಮೋದರ ಶರ್ಮೆರ್ನ ಅರೆಗ್ ಇಂಚಿನ ಒಂಜಿ ಜಾಗೆಗೆ ಬತ್ತದ ನಂಗೆ ಮಾರ್ಗದರ್ಶನ ಮಲ್ದಿನ ಅರೆಗ್ ಸುರುಕಾದ ನಿಕಲ ಮಾತೆರ್ನ ಪರವಾದ ಅಭಿನಂದಿಸ ಒಂದೊಂದೆ. ಮಸ್ತ್ ವಿಚಾರದ ಬಗ್ಗೆ ಬಂಡೇರಿ ಖಂಡಿತವಾದ ಇನಿಕ್ ಅವಳಿ ಸಂಘಲು ಮಲ್ಪ ಭಜನಾ ಮಂಡಳಿ ಆದಿಪ್ಪು, ಮಹಿಳಾ ಮಂಡಳಿ ಆದಿಪ್ಪು, ಅಂಚನೆ ಯುವಕ ಮಂಡಲ ಆದಿಪ್ಪು. ನಮ್ಮ ಶರ್ಮೆರ್ ಪಲ್ಲೆಗನೆ ಮೂಜಿ ಚಿಂತನೆ ನಮನ ಜೀವನೋಡಿ ಎಪ್ಪಲ ಬೋರ್ಡ್ಗೆ ಒಂಜಿ ಧಾರ್ಮಿಕ ಚಿಂತನೆ, ಒಂಜಿ ರಾಷ್ಟ್ರೀಯ ಚಿಂತನೆ, ಕುಡೊಂಜಿ ಸಾಂಸ್ಕೃತಿಕ ಚಿಂತನೆ ಎಲ್ಲ ಬೋರ್ಡ್. ಆ ಮೂಜವೆಲ್ಲ ಅಳವಡಿಸುವ ಒಂದು ಬೈದಿನಂಚಿನ ಸಂಘಟನೆ ಕಡಾರಿದ ಸಂಘಟನೆ ಅಂಚಾದೆ ನಿಕಲೆಗ್ಲ ಅಭಿನಂದಿಸ ಒಂದು. ನಮ್ಮ ಓಲ್ಪೊಂಡ್ಲ ಪಾತೆರ್ನ ನಮನ ಅನುಭವಲೇನು ಪಾತೆರೊಲಿ ಗುಂಡ ಒಂಜಾತ್ ಚಿಂತನೆದ ಬಗ್ಗೆ ಪಾತೆರ ನಂಕಂತೂ ಆತ್ಮಲ್ಲ ವ್ಯಕ್ತಿ ಲತ್ತೆ. ಒವ್ವ ಅನುಭವ ಅಂದು ಕೆಂಡ ನಮಕ್ಕಿಪ್ಪನ ಅನುಭವ ಒಂಜೆ ಭಜನೆ ಮಾತ್ರ. ನಮ್ಮ ಭಜನೆ ಒಂಜಾತ ದಾದಾಂಡ್ಲ ಮಲ್ದಂದಾಂಡ ಐಕ್ ಕಾರಣ ಏರ್ಕೆಂಡ ದಾಮೋದರ ಶರ್ಮರ್ ಪಲ್ಲೆಕ ನಮನ ಅಜ್ಜ ಅಜ್ಜಿಡ್ದು ಬದಿನ ಪಪ್ಪ ಅಮ್ಮ ಮತ ಭಜನೆ ಮಲ್ತಿ ನಡೆದವರ ನಮ್ಮ ಎಲ್ಲಿ ಅಪ್ಪನೇ ಭಜನಾ ಕ್ಷೇತ್ರಕ್ಕೂ ಸೇರಿ ನಡೆದವರ ನಿರಂತರವಾದ ಭಜನೆ ತೊಡಗಿಸ ಒಂದು ಆ ದೇವರೇ ಅರ್ ಪಲ್ಲೆಕನೆ ದೇವರ ನಮನ ಪಿರಡ್ ಖಂಡಿತವಾದ ಶಕ್ತಿ ಅದು ಉಂಟು. ಆ ಶಕ್ತಿಯೇ ಯಾನ ನಂಬಿನಂಚಿನ ಅಪ್ಪ ಮಹಾಕಾಳಿ ಅಂಚನೆ ವರ್ತಕಲ್ ಕೂಡ ದೈವದ ಮೂಜನೆ ಮೂಲ ಜಾಗ ಬಂದು ಪ್ರತಿದಿನ ಪಡೆತಿನ ಆ ಜಾಗ ಇನಿಕ್ಕೆ ಇಂಚಿನ ವೇದಿಕೆ ಬಂದು ಕುಲ್ಲ ಒಂದುಂಡು ಪನ್ಪುನ ನಂಬಿಕೆ ಎನ್ನಡ ಉಂಡು. ಏನೋ ದಯ ಉಲ್ಲೇಖ ಮಲ್ಪೆ ಪಂಡ ಭಜನೆಡು ಮುಖ್ಯವಾದ ಬೋಡಿಪುನ ಕೆಂಡ ನಮನ ನಿಷ್ಕಲ್ಮಶವಾನಂಚಿನ ಮನಸ್ದ ಭಕ್ತಿ ಮಾತ್ರ ದೇವರಿಗೆ ಬೇತವ ಆಡಂಬರಲ್ಲ ಬಡ್ಚಿ ಹಿರಿಯರೆಡು ದಿಂಚಿ ಪನಂ ಬೈದೇರು. ಅಂಚಾದ ಭಜನೆಗೆ ಪ್ರಾಮುಖ್ಯತೆ ಕೊರಡಾನಗ ನಮ್ಮ ಸುರುಕಾದಿ ಮಲ್ಪಡಾಯಿನವು ಕೆಂಡ ನಮನ ಮನಸ್ಸು ಉವೇ ರೀತಿದ ಕಲ್ಮಶದಂತೆ ಅತ್ತ ನಾಂಡ ಒಂಜಾತ್ ಅರೆ ಕಡೆ ಪಂಡೇರೆ ಖಾಲಿ ಬರವು ಪಕ್ಕ ದೊಡ್ಡದ ಬೆರಡೆ ಪೋಯಂದಾಂಡ ಈ ಭಜನಾ ಕ್ಷೇತ್ರಕ್ಕೂ ಬರ ಸಾಧ್ಯ ಇಜ್ಜಿ. ಭಜನೆಗೆ ಬರ್ಪುನಗಲಿಗೆ ಖಂಡಿತವಾದ ದೊಡ್ಡ ಶ್ರೀಮಂತೆ ಆವಲಿ ಬಂದಿರಲ್ಲ ಮನಸ್ಸಿಡದಿ ಒಂದು ಭಜನೆ ಬರ್ಪರಂದ ಈ ಜೀವಮಾನ ಇಡೀ ಭಜನೆ ಬರ್ಪುನ ಬೊಡ್ಚಿ ಇಂದಿ ಅನ್ನ ಅಭಿಪ್ರಾಯ. ದಯಗೆಂದು ಕೆಂಡ ಭಜನೆ ಬತ್ತಿನೇ ಒಂಜೆಟ್ಟ ಶ್ರೀಮಂತ ಅಪ್ಪಿ ವೈಟಂದು ಕೆಂಡ ಮಾನಸಿಕವಾದ ಶ್ರೀಮಂತ ಅಪ್ಪಿ. ದಯಕೆಂಡ ನಮನ ಒಂಜಿ ಗಂಟದ ಭಜನೆ ಮಲ್ತಂದಂಡ ಆ ಭಜನದ ಪೊರ್ತುಂಡು ನಂಗೆ ಬೇತೆ ಊಲ ಚಿಂತನೆ ಬರ್ಪುಜಿ. ದೇವರನ್ನ ಸಂಪರ್ಕ ಮಲ್ಪನಂಚಿನ ಸುಲಭ ಮಾರ್ಗವು ಕೆಂಡ ಭಜನೆಗೆ ದಾಸರಣ್ಯರ್ ಮಾತ ಬಂತೇಳಿ. ಅಂಚಾದೆ ಆ ಒಂಜಿ ಗಂಟದ ಪೊರ್ತುಡು ನಂಗೆ ದೇವರನ್ನ ನೆಂಪು ಗುಂಡ ಬೇತೆ ಊಲ ಚಿಂತನೆಯಲ್ಲಿ ಬರ್ಪುಜ. ಒಂಜಾತ ಬೇತೆ ಬೇತೆ ಬೇನೆ ಬೆಸರ ಮಾತ ಇತ್ತಂಡ ಅವಿನ ಮರತ್ತು ಬಡ್ದು ನೇರವಾದ ದೇವರನ್ನ ಎದುರುಡು ಕುಲೊಂದು ಮಲ್ಪುನ ಭಜನೆಡೆ ನಮನ ಮನಸ್ಸುಡು ದೇವರು ಬರ್ಪೇರೆ, ನಮನ ಉಡಲ್ಡು ದೇವರು ಬರ್ಪೇರೆ. ಅಂಚಾದ ದೇವರನ್ನು ಕೈತಂಡು ತೋರೆ ಹಾಪುಂಡು. ಅಂಚಾದಿ ಅಂಪನ್ನಿ ನಮ್ಮ ಮಾನಸಿಕವಾದ ಮನಸ್ಸುಡು ದೇವರ ನಿರಂತರ ನೆನೆತೊಂದು ನೆನೆತೊಂದು ಮಾನಸಿಕವಾದ ಸದೃಢತೆ ದಿಕ್ಕೊಂದು ನಮ್ಮ ಮಲ್ಲ ಶ್ರೀಮಂತರವರ ಅವಕಾಶ ಉಂಡು. ಐತೊಟ್ಟುಗು ಗುರುವಣ್ಣೆ ಉಲ್ಲೇಖ ಮಲ್ತೇರೆ, ಭಜನಾ ಮಂಡಳಿ ತಾಲೂಕುಡು ಕಟ್ಟದಿನ ಏನು ಖಂಡಿತವಾದ ಪನ್ಪೆ ಎರಡುದಲ ಭಜನೆಡೆ ಸಾಧನೆ ಒಂಜಿ ಮಲ್ಪರ ಸಾಧ್ಯಜಿ. ಒಂದು ನಮ್ಮ ಮಲ್ದಿನ ಸಾಧನೆ ಅತ್ತೆ. ಭಜನೆ ಪನ್ಪುನ ನಮನ ಜೀವಮಾನ ಇಡೀ ಕಲ್ಪುನ ಐತ ಒಟ್ಟುಗು ಸೇವೆ ಅವಡು ಸೇವೆದ ರೂಪಡು ಪೋಂಡು ನನ್ನ ಮಾತ್ರ ಭಜನೆಡೆ ಸಾಧನದ ರೂಪಡು ಪೋರಬಲ್ಲಿ ನಿರಂತರವಾದ ಸೇವೆ ಅವಡು. ಆ ಸೇವೆ ಮಲ್ತೊಂದು ಮಲ್ತೊಂದು ಪೋನಗ ದಾದನ ಒಂಜಿ ಅನುಕೂಲ ದಿಕ್ಕಂಡು ತಾಲೂಕುಡು ಭಜನಾ ಮಂಡಳಿಗೆ ಒಂಜಿ ಸಂಘಟನೆ ಬೋಡು ಬಂದು ಆ ಪೊರ್ತುಡು ದೇವರನ ಶಕ್ತಿ ಅದಾದನ ಮಾತೆರ್ಲೈಕ್ ಕೈ ಜೋಡಪಾಯರು. ಇನಿಕೆ ಗುರುವಣ್ಣೆಲ ಕರಾವಳಿ ಭಜನಾ ಸಂಸ್ಕಾರ ತಾಲೂಕುದ ಒಂಜಿ ಅಧ್ಯಕ್ಷ ಆತ್ಯರ ನಂಡ ಆರ್ನ ಬೇರಡಿತ್ತಿನ ಅಪ್ಪ ಮಹಾಲಕ್ಷ್ಮಿನ ಆಶೀರ್ವಾದ ಅಂದಿ ಅನ್ಪಂಟ್ರ ಉಲ್ಲೇಖ ಮಲ್ಪೆ. ದಾಯಕದ ಕಂಡ ನಮ್ಮ ಮಲ್ಪನ ಬೇಲೆಡು ನಿಷ್ಠ ಇತ್ತನ್ನ ನಾಂಡ ಬೊಕ್ಕೊಂಜಿ ನಂಬಿಕೆ ಇತ್ತನ್ನ ನಾಂಡ ಖಂಡಿತವಾದ ದೇವರ ನಮ್ಮನ ಪಿರಡಿ ಇಪ್ಪೇರು. ನಂಗೆ ಬೆತೆ ಬೆತೆ ಮಾರ್ಗನು ದೋಜವೇರು, ಎಡ್ಡೆ ಮಾರ್ಗೋಡು ದೋಜನ ಧರ್ಮ ಮಾರ್ಗೋಡು ಪೋರದ ದೇವರು ತಾಜಿ ದೋಜನಗ ನಮ್ಮ ಖಂಡಿತವಾದ ಪೋಡ್ಗೆ. ಅಂಚಾದ ನಮನ ಜೀವಮಾನ ಇಡೀ ಈ ಸೇವೆ ಮಲ್ಪರ ದೇವರ ಯೋಗ ಭಾಗ್ಯವನ್ನು ಕೊಡ್ತೇವೆ. ಅವನ್ ನಿರಂತರವಾದ ಮಲ್ಪುಗ ಏಪಲ ಭಕ್ತಿ ಭಜನೆ ಅಂದ್ ಬನ್ನಗ ದೇವರ ನಿಮಿತ್ತ ನಂಬಿಕೆ ದೀದ ಮಲ್ಪೊಡಾಯಿ ನಾವು. ಐತ ಒಟ್ಟುಗು ಭಜನಾ ಸಂಘಟನೆ ಅಂದ್ ಬಂದಾಗ ಒಂಜಾತ ಭಿನ್ನಾಭಿಪ್ರಾಯಗಳು ಬರ್ಪ, ಬೇತೆ ಬೇತೆ ಚಿಂತನೆಯಲ್ಲಿ ಬರ್ಪ. ಒಂದಿನ ಮಾತ ದೂರದಿ ಒಂದು ಭಜನಾ ಸಂಘಟನೆಗೆ ಬೋಡಾಯಿ ನಾವು ಕೆಂಡ ಸ್ವಾರ್ಥದ ಅಂತಿನಂಚಿನ ಮನಸ್ತ ಒಂಜಾತ್ ಪದಾಧಿಕಾರಿಗಳು ಬೋಡಾಪುಂಡು. ಸ್ವಾರ್ಥ ಬತ್ತೊಂದು ಬತ್ತದ ನಮ ನಮನ ಸಮಸ್ಯೆ ಹಿಡ್ದವರ ಸಂಘಟನೆ ದರಿಯರ ಬಲ್ಲಿ ಹಿಂಗೆ ಒಂದಿನ ದಾಯಿ ಉಲ್ಲೇಖ ಮಲ್ಪೆ ಪಂಡ ನಾಲೂರುಗು ಪೋನಾಗ ಕಾರ್ಲದ ಸಂಘಟನೆ ಬಾರಿ ಶೋಕೊಂಡು ಮನ್ಪೇರು. ಅವು ನಂಗೆ ಖುಷಿಲ ಆಪುಂಡು, ಹೆಮ್ಮೆಲ ಆಪುಂಡು. ಅಂಡ ಅವನ ಹೊರತೋ ನಂಚಿನ ಮಲ್ಲ ಜವಾಬ್ದಾರಿ ನಮ್ಮನ ಮಾತೆರ್ನ ಮಿತ್ತುಂಡು. ಎಡ್ಡೆ ಉಂಡು ಎಡ್ಡೆ ಉಂಡು ಅಂದು ಪಂಡು ಶರ್ಮೇರ್ ಪಲ್ಲಕನೆ ಮಸ್ತ್ ಪುಗಾರ್ಡಲ ನಂಗೆ ಬಾರಿ ಬಂಗ. ಪುಗರೊಂದು ಪುಗರೊಂದು ಪೊಯ್ಲಕನೆ ನಮ್ಮ ಪಡ್ಚಾದಿನ ತಾಜಿ ಬತ್ತುವ. ಖಂಡಿತವಾದ ಎಡ್ಡೆ ಸಂಘಟನೆ ನನ್ನ ನಮನ ಜೀವನ ಪರ್ಯಂತ ಈ ಸಂಘಟನೆ ಇಂಚನೇ ಇಪ್ಪಾಡು. ಎಡ್ಡೆ ಬುಲವರ ಎಡೆಡ್ಡೆ ಮನಸ್ತ ಸಂಘಟಕರ ಮದ ಬಲೆ ಎಲ್ಲ ಪದಾಧಿಕಾರಿ ಶಾಶ್ವತ ಪದಾಧಿಕಾರಿಗಳು ಬದಲಾವಣೆ ಅವಂದೇ ಇಪ್ಪೇರು. ಅಂಡ ಚಿಂತನೆ ವಂಜ ಇಪ್ಪಾಡು. ನಮ್ಮ ದೇವರನ್ನು ತುಪ್ಪನಕುಲು, ದೇವರನ್ನು ಸುಗಿಪ್ಪನಕುಲು. ಈ ಚಿಂತನೆದ ಒಟ್ಟುಗು ನಮ್ಮ ದುಂಪೈ ಬರಿ ಶೋಕದ ಮಾರ್ಗದರ್ಶನ ಮಲ್ದಿರು ಜೋಕುಲು ಖಂಡಿತವಾದ ಭಜನೆ ಬತ್ತಿನ ಜೋಕುಲು ಖಂಡಿತವಾದ ತಾಜಿ ತಪ್ಪು ಪನ್ಪುನ ವಿಶ್ವಾಸ ಕಂಡು. ಅಂಚ ಬಂದು ಭಜನೆ ಪೋಪೇರು ತಾಜಿ ತಪ್ಪು ಜರುತ ಬಂದು ಪೇರೆಂಟ್ಸ್ ನ ಕುಲ್ಲಾಗಲೆ ಬುಡ್ದು ಬಿಟ್ರೆ ಬಲ್ಲಿ ಒಂಜಿ ಗಮನ ಜೋಕುಲ ಮಿತ್ತ ದೀವಡೆ. ನಮನ ಜೀವನಡು ಕೆಲವು ವಾರ ಪಲ್ಲೆಕನೆ ಕೆಲವು ಏಜ್ ಜೋಕುಲ್ನ ತಾಜಿ ತಪ್ಪುನಂಚಿನ ಏಜ್ ಇಪ್ಪುಂಡು. ಖಂಡಿತವಲ್ಲ ಆ ಏಜ್ಡ್ ಅಗಲಿಗೆ ಮಾರ್ಗದರ್ಶನ ಕೊರಪುನಂಚಿನ ಜವಾಬ್ದಾರಿ ನಮ್ಮನ ಪೇರೆಂಟ್ಸ್ ನಕಲ ಮಿತ್ತುಂಡು. ಖಂಡಿತವಲ್ಲ ಭಜನೆ ನಿರಂತರವಾದ ಕಡಬುಡ್ಲೆ ನಿಕಲ್ಲ ಜೀವನದ ಒಂಜಿ ನಮನ ಇಲ್ಲಡು ಒಂಜಿ ಗಂಟೆ ಭಜನೆ ಮಲ್ಪ ನಾವು ಕಡ್ಡಾಯ ಐಟದಲ ರಾಜಿಜ್ಜಿ ನಿರಂತರವಾದ ಭಜನೆ ಮಲ್ಪಡು. ಆಯ್ತ ಒಟ್ಟುಗು ನಮಕ್ ಒಂಜಿ ಬಾಂಧವ್ಯತೆ ಎಂಚ ಬುಲೆಯೋಡು ಕೆಂಡ ವಾರದ ಒಂಜಿ ದಿನ ನಮನ ಇಂಚಿನ ಪ್ರಾರ್ಥನಾ ಮಂದಿರ, ಭಜನಾ ಮಂದಿರ, ದೇವಸ್ಥಾನ ಮಲ್ಲ ಶಕ್ತಿ ಪೀಠಲ್ ನಮನ. ಅಂಚಾದೆ ಆ ವಾರದ ಒಂಜಿ ಗಂಟೆ ನಮನ ಸಮಯ ಭಜನೆ ಕೊರಲಿಯ ಪಂದ್ ಚಿಂತನೆ ಮಲ್ತಂದಂಡ ಖಂಡಿತವಾದ ನಮನ ಹಿಂದೂ ಧರ್ಮ ಗಟ್ಟಿ ಹಾಕೊಂಡು. ಆಯ್ತಾ ಒಟ್ಟುಗು ಗುರುವಣ್ಣೆ ಮರಣಿ ಪನ್ನಗ ಎಂಕಲ ಇನಿಕೆ ಅನ್ನೊಂದುಂಡು ಎನ್ನ ನಮ್ಮೊಂದು ಬೈದಿನಂಚಿನ ಕ್ಷೇತ್ರದಲ್ಲಿ ಭಜನೆ ಒಂದುಂಡು ಎಂಕಿನಿ ಅನ್ನೋದುಂಡು ದಾದನ ಕಲೆ ಒಂಡೆ ಇನಿ ಬಂದು ದಯಪಂಡ ಆ ಒಂಜಿ ಅಟ್ಯಾಚ್ಮೆಂಟ್ ನಂಗೆ ಬಂತನಂದ್ರೆ ಖಂಡಿತವಾದ ನಿಗಲಿಗೆ ಅಂಚ ಹಾಪುಂಡು. ವಾರದ ಒಂಜಿ ದಿನ ಎಂಗಲ ಅಲ್ಪ ಶುಕ್ರವಾರ ಭಜನೆ ಹಾಪುಂಡು. ಒಲ ಶುಕ್ರವಾರ ಬಿದಾಯಿ ಪೋಯಂದಂಡ ಶ ಇನಿ ಅನ್ನ ಭಜನೆ ತತ್ತನ ತಂದು ಎಂಗಲೆ ಭಾವನೆ ಬರ್ಪುಂಡು. ಒಂದು ಭಾವನೆ ಬರೋಡು ದಾಂಡ ನಿಕುಲು ಆತ ಇನ್ವಾಲ್ವ್ಮೆಂಟ್ ಆಯರದನ್ನ ಖಂಡಿತವಾದ ಪ್ರತಿಯೊರಿಗ್ಲ ಆ ಭಾವನೆ ಬರ್ಪುಂಡು. ವಾರದ ಒಂಜಿ ಗಂಟೆ ನಮ್ಮನ್ನ ದೇವಸ್ಥಾನಡು ಕಲೆಯಂದಾಂಡ ಹಿಂದೂ ಧರ್ಮ ಗೈಡ್ದ ಮಲ್ಲ ಶಕ್ತಿ ಓಲ ಪಡ್ಚಿ ಪನ್ಪುನ ಪಾತ್ರದ ಒಟ್ಟುಗು ಈ ಒಂಜಿ ಪೊರ್ತುಡು ಲೆತ್ತದ ನಂಕಲ ಅವಕಾಶ ಮಲ್ತು ಕೊರ್ತಾರೆ. ನಿಗಲ ಪೂಜಾದಲ್ಲ ಪೊರ್ತಾತನೆ ಖಂಡಿತವಾದ ದಾಮೋದರ ಶರ್ಮರ್ನ ಪಾತೆರ ನಮ್ಮ ಕೇನ್ನು ಮಾತ್ರ ಮಸ್ತ್ ಕಡಡಿ ಅನ್ನೋದೇನು ಉಲ್ಲೇಖ ಮಲ್ದೆ. ಒಂಜಿ ವಿಠಲ್ ನಾಯಕ್ ಕಲ್ಲಡ್ಕ ಆರಾದಿಪ್ಪು ಕಾರ್ಯಕ್ರಮ ಇಂಚತ್ಕೊಂಡ ಭಾರಿ ಗಮ್ಮತ್ತ ಆತಂದು ಭಾರಿ ತೆಲ್ಪಾತೇರ ಅರಂದು. ನಮ್ಮ ಏಪಲ ನಮ್ಮನ ಮಲ್ಲ ಸಮಸ್ಯೆ ಒಂದು ಶರ್ಮೆರ್ಲ ಇನಿ ದಾದ ಪಾತೆರ್ದಿರ ಒಂಜ ಇಟ್ಟು ನೆಗೆಟಿವ್ ನಾಡ್ನ ಬಲಿಪ್ಪನು ಇಜ್ಜಿಂದ ದಾದ ಪಾಸಿಟಿವ್ ಪಾತೆರ್ದಿರ ಪಾಸಿಟಿವ್ ಮಲ್ಪಡ್ದು ಬಿದೈ ಪೋನ ನಂಗೆ ಮರೆತು ಬೋದಿಪ್ಪುನು. ಕೇವಲ ಭಾಷಣ ಅರ್ನ ಏತ ಮಾತ ವಿಚಾರ ಬಂತೇರ ಒಂದೇನು ಪೂರ ನೂದಕ್ಕೆ ನೂದಂತಲ್ಲ 50% ಅಂಡ್ಲ ನಮ್ಮ ಜೀವನೋಡು ಅಳವಡಿಸುವ ಜನಕ್ಕಲು ನಮ್ಮ ಅವಡು. ಕೇವಲ ಅಗಲು ಧಾರ್ಮಿಕ ಸಭೆ ಲೈದೇರು, ಮಾರ್ಗದರ್ಶನ ಮಲ್ದೇರು, ವಾಕರಣ ಮಲ್ದೇರು ಬಂಡ ನಮ್ಮನ ಹಿಂದುತ್ವ ನಮ್ಮನ ಧಾರ್ಮಿಕ ವಿಚಾರಗಳು ಒಂದು ಮಾತ ಗಟ್ಟಿಯವಡು ಪನ್ಪುನ ನೆಲೆಟ್ಟ ಆಯೋಜನೆ ಮಲ್ದೇರು. ಆತ ದೂರೋಡು ದಾರು ಮತ್ತು ಪಾತೆರೊಂದಲ್ಲೇರು ಬಂಡ ಅಟ್ ಒಂತೆ ಅಂಶ ನಮ್ಮ ಪಾಲನೆ ಮಲ್ಪಡು ಪನ್ಪುನ ಎತ್ತ ಒಟ್ಟಿಗೂ ಅವಕಾಶ ಕೊರ್ನಿಗೆ ಮಾತೆರೆಗಳ ಒಂದಿಸದೆ ನರಡು ಪಾತೆರ ಮತ್ತು ಜೈ.